ಇತ್ತೀಚಿನ ವರ್ಷಗಳಲ್ಲಿ ಅವಕಾಶವಾದಿ ಪಕ್ಷಾಂತರರು ಹಾಗೂ ಅನರ್ಹರಿಗೆ ಎಲ್ಲಾ ಪಕ್ಷಗಳು ಅವಕಾಶ ಕಲ್ಪಿಸುವ ಮೂಲಕ ಸಂವಿಧಾನದ ಆಶಯಗಳ ವಿರುದ್ಧ ವಿಧಾನ ಪರಿಷತ್ತನ್ನು ತಮ್ಮ ರಾಜಕೀಯ ಮೇಲಾಟಕ್ಕೆ ಬಳಸಿಕೊಳ್ಳುತ್ತಿರುವುದು ಖೇದಕರ ಎಂದು ನೈಋತ್ಯ ಪದವೀಧರರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ಶೇಖ್ ಬಾವಾ ಅಸಮಾಧಾನ ವ್ಯಕ್ತಪಡಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಮತ್ತು ಲೋಕಸಭೆಗೆ ನೇರ ಚುನಾವಣೆ ನಡೆಯೋದ್ರಿಂದ ರಾಜಕೀಯ ಪ್ರಭಾವದಿಂದಾಗಿ ಮೇಧಾವಿಗಳು ಆಯ್ಕೆಯಾಗುವ ಅವಕಾಶ ಕಡಿಮೆ ಇರುತ್ತದೆ. ಇದನ್ನು ಮನಗಂಡ ಸಂವಿಧಾನಕರ್ತರು ಮೇಲ್ಮನೆಗೆ ಪರೋಕ್ಷ ಚುನಾವಣೆಯ ವ್ಯವಸ್ಥೆ ರೂಪಿಸಿದ್ದು, ಇದರಿಂದ ಚಿಂತನಶೀಲರು, ಸಮರ್ಥರು, ಯೋಗ್ಯರು ಆಯ್ಕೆಯಾಗಿ ದೇಶವನ್ನು ಸರಿದಾರಿಯಲ್ಲಿ ಮುನ್ನಡೆಸಬಹುದೆಂಬ ಉದ್ದೇಶವಿತ್ತು. ಆದರೆ ಇಲ್ಲೂ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಪ್ರಯತ್ನ ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ವಿಷಾದಿಸಿದರು. ತಾನು ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಂಡಿಲ್ಲ, ಪಕ್ಷಕ್ಕಿಂತ ಸಮರ್ಥ ವ್ಯಕ್ತಿಗೆ ಬೆಂಬಲ ನೀಡುವವನು. ಈ ಬಾರಿಯ ರಾಜ್ಯ ವಿಧಾನಸಭೆಯ ಚುನಾವಣೆಯಲ್ಲಿ ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆಂದ ಡಾಕ್ಟರ್ ಶೇಖ್ ಬಾವಾ, ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ತಮ್ಮನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕೆಂದು ಮನವಿ ಮಾಡಿದರು. ಗೆದ್ದು ಬಂದರೆ ಕೊಡಗಿನ ಪ್ರಕೃತಿಯನ್ನು ಉಳಿಸಲು ಸಮಾನ ಮನಸ್ಕರ ಜೊತೆಗೂಡಿ ಹೋರಾಟ ನಡೆಸುತ್ತೇನೆ. ತುಳು, ಕೊಡವ ಹಾಗೂ ಬ್ಯಾರಿ ಭಾಷೆಗಳ ಮಾನ್ಯತೆಗಾಗಿ ಹೋರಾಟ, ಪದವೀಧರರ ಹಿತಾಸಕ್ತಿಗೆ ಧ್ವನಿಯಾಗಿರ್ತೇನೆ ಎಂದಿರುವ ಶೇಖ್ ಬಾವಾ, ವಿವಿಧ ಹತ್ತು ಬೇಡಿಕೆಗಳನ್ನು ಮತದಾರರ ಮುಂದಿಟ್ಟು ತಮ್ಮನ್ನು ಗೆಲ್ಲಿಸುವಂತೆ ಕೋರಿದ್ದಾರೆ.
ಒಂದು ಷಡ್ಯಂತ್ರಗಳು ಇವಾಗ ನಡೀತಾ ಇದೆ ರಾಜಕೀಯ. ಯಾವುದಂತ ಹೇಳಿದರೆ ಇದನ್ನು ಕೂಡ ರಾಜಕೀಯಕ್ಕಾಗಿ ಬಳಸ್ತಾ ಇದ್ದಾರೆ, ತಮಗೆ ಈಗಾಗಲೇ ಗೊತ್ತಿರ್ಬೋದು. ನಾನು ನನ್ನ ಉನ್ನತ ಶಿಕ್ಷಣವನ್ನು ಪಡೆದು ಕೊಲ್ಲಿ ರಾಷ್ಟ್ರದಲ್ಲಿ ಅಬುಧಾಬಿ ನ್ಯಾಷನಲ್ ಆಯಿಲ್ ಕಂಪನಿಯಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಹಲವಾರು ಹುದ್ದೆಗಳನ್ನು ನಿಭಾಯಿಸಿ ಸೇವಾವಧಿಯಲ್ಲಿ ನಾನು ಹಲವಾರು ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದೆ. ಈಗ ಕೋವಿಡ್ ಸಮಯದಲ್ಲಿ ಊರಿಗೆ ಬಂದ ನಂತರ ಸಕ್ರಿಯವಾಗಿ ಹಲವಾರು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಈ ಒಂದು ಚುನಾವಣೆಗೆ ಸ್ಪರ್ಧಿಸುವ ಮೂಲಕ ನನ್ನ ಶಕ್ತಿ ಸಾಮರ್ಥ್ಯವನ್ನು ಮತ್ತು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನನಗೆ ಆದಂತಹ ಅನುಭವಗಳನ್ನು ಈ ಪರಿಸರದ ಡೆವಲಪ್ಮೆಂಟಿಗಾಗಿ ಮಾತ್ರವಾಗಿರ್ತದೆ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸ್ತಾ ಇರೋದು. ಈ ನೈಋತ್ಯ ವಲಯ ಅಂತ ಹೇಳಿದರೆ ತಮಗೆಲ್ಲರಿಗೂ ಗೊತ್ತಿರೋದು, ಕೊಡಗು ಕೂಡ ಅದರಲ್ಲಿ, ಕೊಡಗು ಜಿಲ್ಲೆ ಕೂಡ ಅದರಲ್ಲಿ ಒಂದು ಜಿಲ್ಲೆಯಾಗಿರ್ತದೆ. ಇಲ್ಲಿನ ವಿಶೇಷ ಅಂತ ಹೇಳಿದರೆ ಕಾಫಿ ನಾಡಾದಂಥ ಈ ಜಿಲ್ಲೆಯಲ್ಲಿ ಪ್ರಾಕೃತಿಕ ಸೊಬಗಿನೊಂದಿಗೆ ನಮ್ಮ ದೇಶದ ಮಿಲಿಟರಿಯಲ್ಲಿ ಇಬ್ಬರು ಮಹಾನ್ ವ್ಯಕ್ತಿಗಳು ಸೇವೆಗಳನ್ನು ನೀಡಿದ್ದಾರೆ. ಫೀಲ್ಡ್ ಮಾರ್ಷಲ್ ಜನರಲ್ ಕರಿಯಪ್ಪ ಮತ್ತು ಜನರಲ್ ತಿಮ್ಮಯ್ಯ. ಇವರನ್ನು ಸ್ಮರಿಸಿಕೊಂಡೇ ಈಗ ಹಲವಾರು ಮನುಷ್ಯರ ಹಸ್ತಕ್ಷೇಪ ಕ್ಷೇಪಗಳಿಂದ ಪ್ರಕೃತಿ ವಿಕೋಪಗಳು ವಿಕೋಪಗಳು ನಡೆಯುತ್ತಾ ಇದೆ. ಕೊಡವ ನಾಡು ಇಲ್ಲಿನ ಪರಿಸರ ಅಪಾಯದಲ್ಲಿ ಸಿಲುಕಿಕೊಂಡಿರುವಂತಹ ವಿಷಯ ತಮಗೆ ಗೊತ್ತಿರ್ತದೆ. ಇಲ್ಲಿ ಈ ಪ್ರದೇಶದ ಸಮತೋಲನವಾದಂತಹ ನೀತಿಯನ್ನು ಅಳವಡಿಸಲಿಕ್ಕೆ ಬೇಕಾಗಿ ನಾನು ಸರ್ಕಾರದ ಜೊತೆ ತಮ್ಮೆಲ್ಲರ ಸಮಾನ ಮನಸ್ಕರೊಂದಿಗೆ ಜೊತೆ ಕೈ ಜೋಡಿಸಿಕೊಂಡು ಹೋರಾಡಲು ಸಿದ್ಧನಾಗಿದ್ದೇನೆ. ಈಗಾಗಲೇ ರಾಜ್ಯ ಸರ್ಕಾರ ಘೋಷಿಸಿರುವ ಕೊಡಗು ವಿಶ್ವವಿದ್ಯಾನಿಲಯವನ್ನು ಸಂಪೂರ್ಣ ಮೂಲಸೌಕರ್ಯಗಳೊಂದಿಗೆ ಕಾರ್ಯಗತಗೊಳಿಸಲು ಪ್ರಯತ್ನಿಸುತ್ತೇ ಕೊಡುತ್ತಾ ನನ್ನ ಮ್ಯಾನಿಫೆಸ್ಟೋದಲ್ಲಿ ತಿಳಿಸಿದಂತೆ ಕೊಡವ, ತುಳು, ಬ್ಯಾರಿ ಭಾಷೆಗಳ ಸಾಂವಿಧಾನಿಕ ಮಾನ್ಯತೆಗಾಗಿ ನಾನು ಪ್ರಯತ್ನಿಸ್ತಾ ಇದ್ದೇನೆ ಪ್ರಯತ್ನಿಸ್ತೇನೆ. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಪ್ರಜ್ಞಾವಂತ ಮತದಾರರ ಬಾಂಧವರಲ್ಲಿ ಜೂನ್ ಮೂರರಂದು ನಡೆಯುವ ಚುನಾವಣೆಯಲ್ಲಿ ನನಗೆ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಬೆಂಬಲಿಸಲು ಈ ಮೂಲಕ ತಮ್ಮ ಮೂಲಕ ನಾನು ಅಭ್ಯರ್ಥನೆ ಮಾಡುತ್ತಾ ಇದ್ದೇನೆ. ನನ್ನ ಮ್ಯಾನಿಫೆಸ್ಟೋದಲ್ಲಿ ತಿಳಿಸಿದ ಹಾಗೆ ಹತ್ತು ವಿಷಯಗಳ ಬಗ್ಗೆ ನಾನು ಆದಷ್ಟು ಗಮನ ಕೊಟ್ಟು ಶ್ರಮಿಸ್ತೇನೆ. ಅದರಲ್ಲಿ ಒಂದು, ಸರ್ಕಾರಿ ಖಾಲಿ ಹುದ್ದೆ ಅದಗಳ ಭರ್ತಿ ಮಾಡುವ ಮೂಲಕ ಪದವೀಧರರ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ, ಮತ್ತು ಸರ್ಕಾರ ನೇರ ನೇಮಕಾತಿ ಮತ್ತು ಗುತ್ತಿಗೆ ಆಧಾರಿತ ನೇಮಕಾತಿಗಳಲ್ಲಿ ಕಡ್ಡಾಯವಾಗಿ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಿ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಒದಗಿಸುವುದು ನಮ್ಮ ಬಹಳ ದೊಡ್ಡ ಬೇಡಿಕೆಯಾಗಿತ್ತು. ನಿಮಗೆ ಗೊತ್ತಿರುವಂತೆ ಈಗಾಗಲೇ ಸರ್ಕಾರ ಅದಕ್ಕೆ ಮನ್ನಣೆ ನೀಡಿದೆ, ಮೊನ್ನೆ ಅನೌನ್ಸ್ಮೆಂಟ್ ಆಗಿದೆ. ಇದು ನಾವು ಆ ಸರ್ಕಾರ ಹೇಳುವುದಕ್ಕಿಂತ ಮೊದಲೇ ಈ ನಮ್ಮ ಪ್ರಣಾಳಿಕೆಯಲ್ಲಿ ಮುದ್ರಿಸಿದ್ದೆವು. ಮೂರನೇದಾಗಿ, ಸ್ವಉದ್ಯೋಗ ಮಾಡುವ ಪದವೀಧರರಿಗೆ ಬಡ್ಡಿರಹಿತವಾಗಿ ಅಗತ್ಯ ಮೂಲ ಧನವನ್ನು ದೊರಕಿಸಿಕೊಡುವುದು, ಗುತ್ತಿಗೆ ಆಧಾರಿತ ಉದ್ಯೋಗಗಳಿಗೂ ಅರ್ಹ ವೇತನವನ್ನು ನೀಡಿ ವಿದ್ಯಾರ್ಥಿಗಳಿಗೆ ಉದ್ಯೋಗಾರ್ಥಿಗಳನ್ನು ಜೀತದಾಳುಗಳಂತೆ ದುಡಿಸುವುದನ್ನು ಕೊನೆಗಾಣಿಸುವುದು, ಪ್ರತಿ ತಾಲೂಕುಗಳಲ್ಲೂ ವಾರ್ಷಿಕವಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗ ಮೇಳ ಏರ್ಪಡಿಸಿ ಅರ್ಹರಿಗೆ ಉದ್ಯೋಗ ಕಲ್ಪಿಸುವುದು, ಪದವೀಧರರಿಗೆ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರವನ್ನು ಏರ್ಪಡಿಸುವುದು, ಕಲಿಕೆಯೊಂದಿಗೆ ಸಂಪಾದಿಸಿ, earn and learn with earning ಅಂತೇಳಿ ಒಂದು ಅದು ಇವಾಗಲೇ ಮಾನವೀಯ ಸಂಪನ್ಮೂಲ ಇಲಾಖೆಯ ಒಂದು ಪದ್ಧತಿಯಾಗಿರ್ತದೆ. ಅದನ್ನು ಆದಷ್ಟು ಕ್ರಮಬದ್ಧ.
ಸುದ್ದಿಗೋಷ್ಠಿಯಲ್ಲಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಕೊಡಗು ಜಿಲ್ಲಾಧ್ಯಕ್ಷ ಹಂಸಾ ಹಾಜಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಎಚ್ ರಫೀಕ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಎಎಸ್ ಕರೀಂ, ದಕ್ಷಿಣ ಕನ್ನಡ ಪ್ರಧಾನ ಕಾರ್ಯದರ್ಶಿ ನೌಶಾದ್ ಮಲಾರ್ ಹಾಜರಿದ್ದರು.